ಏನು ಅಂತೀನಿ. ಒಂದು ಮುಂಜಾನೆ ಉದ್ರಾಗ್ತೀನಿ ನಮ್ಮ ಸೋದರ ಮಾವನ. ಒಂದಿಟ್ರು ಬರ್ಬೇಕಲ್ಲ, ಕಬ್ರ ಐತಿಲ್ಲ. ನನ್ನ ಸೋದರ ಸೊಸಿ ಅದಾಳೋ ಇಲ್ಲೋ, ಎಲ್ಲಾರ ಹೋಗ್ಯಾಳೋ, ಯಾರು ಲವ್ ಮಾಡಕತ್ತ ಅಂತ ಒಟ್ಟ ಗೊತ್ತಾಗಂಗಿಲ್ರಿ ಅಂತೀನಿ. ಲವ್ ಆತು, ಲಪಡಾತು, ಮನ್ನಿಯವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಲವ್ ಆತು, ಲಪಡಾತು, ಮನ್ನಿಯವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ, ಮರಗುದಾತ ಮನದಲ್ಲಿ, ನಾವಾಡಿದ ಜಾಗ ಆತ ಈ ಖಾಲಿ. ಲವ್ ಆತು, ಲಪಡಾತು, ಮನ್ನಿಯವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಮಾವ, ಏ ಮಾವ,
ಅಂಜವಾಳಕಿ ನನಗ ಚಂದುಳು ಚಲುವಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಇಕ್ಕಿದೊಂದ ಚಂದನ ಸ್ಮೈಲಿಗಿ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು, ಸೈಕಲ ತುಳುಕೊತ ಬರ್ತಾಳು. ಕೆಲಸಂಗ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕೆಲಸಂಗ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲು ದೂರ.
ಆಹಾ,
ಅಲ್ಲ ಚಿನ್ನ, ಅವ್ರ ಜ್ವರ ಬಂದ ಒಂದೇ ನಿನಗೆ ರೆಸ್ಟ್ ಕೊಡ್ಬೇಕಂತೇಳಿ ನಾ ಮಗ್ಗಲ್ ಮನೆ ತಕ ಹೋಗಿದ್ರೆ ನೀ ನೋಡಿದ್ರೆ ಮಾಮ ಮಾಮ ಎನ್ನುತ್ತಿರುವಿಲ್ಲ. ಏಕೆ ಈ ತಣ್ಣನ ಗಾಳಿಯಲ್ಲಿ ಲವ್ ಮಾಡುವ ಮೂಡ್ ಬಂದಿದೆ? ಬಾ ಹಾಗಿದ್ರೆ love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ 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 ಬಾ. ನೇ ಇಟ್ಟ ನೆಟ್ಟ ನೆಟ್ಟ ಕೂತಿಲ್ಲೋ, ಬಾ.
ನೋಡ್ಬಿಡಿ ನೀ ಏನಾಗತ್ತಿ.
ಇಲ್ಲ ದವಾಖಾನಿಗೆ ಹೋಯ್ತೆ ಬೆಳಗ್ಗೆ.
ಬಡದ್ ನೇಟ್ ಹಂಗ ಬಡದ್ ಮಾತ್ ನೇಟ್ ಹಂಗ ಕೂತೇನ ಅನ್ನೋದು ಯಾಕದ?
ಬಾ, ನಿನ್ನ ಬೇವರ್ಸಿ ತಂದ ಕೇಸಿಂದ.
ಯಾಕ?
ಅಲ್ಲ ಎಲ್ಲಿರ್ತಲ್ಲ ನಾಯಿಗೆ ಲೊಚ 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 ಅಂತ ಬೆಲ್ಲ ಕೊಡ್ತೀನಿ ಬಾ ಬಾ ಅಂತ ಬೆನ್ನ ಹತ್ತಿರ್ತಲ್ಲ ನೀನ.
ಸ್ಟಾಪ್ it. ನನ್ನ ಪವಿತ್ರವಾದ ಪ್ರೀತಿಯನ್ನು ನಾಯಿಗೆ ಹೋಲಿಸಿದೆ.
ಹಾ,
ಅದೆಂತ ನಾಯಿ ಪ್ರೀತಿಲಿ, ಅದ್ರ ಮಖ ಆದ್ ನೋಡಂಗಿಲ್ಲ, ಅದ್ರ ಮಖ ಆದ್ ನೋಡಂಗಿಲ್ಲ. ಅಂತ ಪ್ರೀತಿ ಓದ್ ಇಂಥದ್ದು ಹೋಲಿಸಿದಲ್ಲ. ಬ್ಯಾಡ್ ಚಿನ್ನ, ನಂದು ನಿಂದು ರೋಮಿಯೋ ಜೂಲಿಯಟ್ ಲೈಲಾ ಮಜುನ್ಕಿಂತ ದೊಡ್ಡದು ಪ್ರೀತಿ.
ದೊಡ್ಡದ ನಾಯಿ ಅಂತವನ. ಅಲ್ಲ ಎಲ್ಲಿ ಬೇಕಾದಲ್ಲ ಅಲ್ಲಿ ಓಡಿ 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 ಬ್ಯಾ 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 ಸಸಿ ಅಂತ ಬೆನ್ನ ಹತ್ಕೊಂತ ಬರ್ತಿ. ಯಾವ್ದ್ರ ಉದ್ಯೋಗ ಬಗ್ಸಿ ಮಾಡ, ನಾನಂತ ಹುಡುಗಿ ನಿನ್ನ ಬೆನ್ನ ಹತ್ತಾಳ.
ಒಂದು ಹೆಣ್ಣು ನಾಯಿ ಇದ್ದಲ್ಲಿ ಒಂದು ಗಂಡು ನಾಯಿ ಬರುವುದು ಸ್ವಾಭಾವಿಕ. ಅದ್ರಾಗ ನೀವೊಂದು ಸ್ವಲ್ಪ ಕೈ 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 ಮಾಡ್ದ ನಾ
ಎಮ್ಮೆ ಎಣ್ಲೆ ನೀ
ಎಮ್ಮೆ ಇಲ್ಲ, ಅದು ರೊಚ್ಚಿ ರೊಚ್ಚಿ ಗೆದ್ದ ನಾಯಿ.
ಹಿಂಗ ಒದರ್ತೈತಿ ಅದು.
ಪಾವು ಪಾವು ರೊಚ್ಚಿ ಗೆದ್ದ ನಾಯಿ.
ಆಮೇಲೆ ನಾನು ಕ್ವಾಣನ
ನೀ ಅಲ್ಲೇ I I
ಹೋಗ, ಯಾವ್ದ್ರ ಉದ್ಯೋಗ ಬಕ್ಷಿ ಮಾಡೋ ಹೋಗ ಕಡೆ.
ಯಾವ
ಹೆಂಗದೀಪ ಭೋಸಳೆ ಮಗನ.
ತಡ ಆಗಿತ್ತು, ನೀ ಎಲ್ಲಿದೆ ಪಾ ಮೆಂಡ್ರಿ ಮಗನ? ಯಾಕೋ ಬರಲ್ಲಲ್ಲ ಇವ್ ಸನೆ ಕಣ್ಣಾಕತ್ತಿದ್ನ. ಚಿನ್ನ, ನಾ ಏನು ಮಾಡಲಿ, ನಂದು ಒಂದು ಸ್ವಲ್ಪ ಟೈಮ್ ಸುಮಾರು ಹತ್ತಿ ಬಿಟ್ಟತಿ. ನಾ ಏನೇ ಕೆಲಸ ಮಾಡಕ್ಕೆ ಹೋದ್ರೆ ಬರೀ ಮೆಟ್ಟಿನ ಪೂಜೆನ ಆಗಾಕತ್ತವ ನನಗೆ.
ಯಾಕೇನಾಯ್ತು? ಯಾಕೋ ಏನಾಯ್ತು?
ಅದು ಮೊನ್ನೆ ನನಗೂ ವಯಸ್ಸಾತು, ಇನ್ನು ಮದುವೆ ಚಿಂತೆ ಕಾಡಕತ್ತಿ, ಯಾವ್ದಾರ ನೌಕರಿ ಸೇರ್ಬೇಕತ್ತ ಅವ್ರು ಇವ್ರ ಕೈಕಾಲು ಹಿಡಿದು ಖಾಸಗಿ ಬ್ಯಾಂಕ್ನಾಗ ಸೇರಿದ್ದೆ. ಎಲ್ಲಿ ಕೆಲಸ ಮಾಡಿದ್ರು ಈ ಖಾಸಗಿ ಬ್ಯಾಂಕ್ನಾಗ ಒಟ್ಟ ಕೆಲಸನ ಮಾಡಬಾರ್ದು.
ಯಾಕೋ?
ಒಂದು ದಿನ ರಜೆ ಬೇಕಂದ್ರೆ 28 ಸಾಹೇಬ್ಗಳನ್ನ ಕೇಳಬೇಕು, 28 ಥರ ವಿಚಾರ ಮಾಡ್ತಾರೆ ಅವರು.
ಹ್ಮ್ ಹಾ
ಸರ ನನಗೆ ಜ್ವರ ಬಂದವು, ಇವತ್ತು ರಜೆ ಬೇಕಂದೆ.
ಹಾ
ಆತಪ್ಪ ಸಲೈನ್ ಹಚ್ಕೊಂಡೆಲ್ಲ ಫೋಟೋ ಹೊಡೆದು ಗ್ರೂಪಿಗೆ ಹಾಕು, ಸೂಟಿ ತಗೋ ಅಂದ.
ಹ್ಮ್
ಎರಡನೇ ದಿವ್ಸ ನಮ್ಮ ಆಯಿ ಸತ್ತಳ್ರಿ, ನಮ್ಮ ಮುತ್ತೆ ಬಾ ತ್ರಾಸ ಕೊಟ್ಟ ಅಂದೆ. ಆತ್ ನಿಮ್ಮ ಆಯ್ದೊಂದು ಫೋಟೋ ಹೊಡಿ ಗ್ರೂಪಿಗೆ ಹಾಕಂದ.
ಹ್ಮ್
ಎರಡನೇ ದಿವ್ಸ ಚಪಾತಿ ಬದ್ನಿಕಾಯಿ ಪಲ್ಯ ಉಸುಳಿ ಅದನ್ನ ಇದನ್ನ ತಿನ್ನಿಸ್ಬಿಟ್ರು ಹೊಟ್ಟೆ ಕೆಟ್ಟು ಬಿಡ್ತಿ.
ಹ್ಮ್
ಇನ್ನು ಅವ್ರು ಕೇಳೋಕ್ಕಿಂತ ಮೊದಲು ನಾನಾ ಸೆಲ್ಫಿ ಹೊಡೆದು ಹಾಕಿದ್ರ ಆತ ಸೆಲ್ಫಿ ಹೊಡೆದು ಗ್ರೂಪಿಗೆ ಹಾಕಿಬಿಟ್ಟು
ಥೂ, ನೀನು ಲಜ್ಜೆಗೆಟ್ಟದ.
ಸುಮ್ಮನೆ ಬಿಡ್ತಾರತ್ ಮಾಡಿದ್ದೆ.
ಹಾ
ನಿಂದು ಪಗಾರ ಎಂಕರೇಜ್ ಮಾಡಿ ಇವತ್ತು ಆಫೀಸ್ ಕರ್ ಚಪ್ಪಲ್ಲಿ ಹೊಡೆದ
ಬಿಟ್ಟಾರ ಅವ್ರು ನೀನು ಹಂಗ.
ಏ ನೆಂಪು ಮಾಡ್ಬೇಡ, ಬ್ಯಾರೆ ಮಾಡಿ ಅಲ್ಲಿ ಕಾಲು ಮರಲೆ ಹೊಡೆಸ್ಕೊಂಡೆ.
ಇದನ್ ಬಿಟ್ಟು ಬ್ಯಾರೆದಾರ ನೋಡ್ಬೇಕು. ಯಾಕಪ್ಪಿ?
ನಮ್ಮಪ್ಪ ಸಣ್ಣ ಇರಕಲ್ಲ ಕಾಲು ಜಗ್ಬಿಟ್ಟ ನನ್ನ.
ಹಾ
ನನಗೆ ಒಂದೇತೆ ಇದ್ದಾಗ ದೊಡ್ಡ ನೌಕರಿ ಬಂದಿತ್ತು ನನಗೆ.
ಒಂದೊಂದು ಯುದ್ಧ ಆದ್ರೂ ದೊಡ್ಡ ನೌಕರಿ ಬಂದಿತ್ತಾ ನಿನಗ?
ಹಾಂ, LKG UKG ಹುಡುಗರಿಗೆ ಟ್ಯೂಷನ್ ಹೇಳೋದು ಬಂದಿತ್ತು ನನಗೆ.
ಅದೇ ಅಂತ ನೀನ ಸಣ್ಣವಿದ್ದಿ, ನೀನ ಅವ್ರ ಟ್ಯೂಷನ್ ಹೇಳ್ಕೊಡ್ತೀಯ ನೀನು?
ನಾ ಸಣ್ಣವಿದ್ರೆ ಭಾಳ ಶಾನೆ ಇದ್ನವ ಇವಾಗ ಅವೆಲ್ಲ ಬರ್ತಿದ್ದು ನನಗೆ.
ಹಾ ಯಾವ ಬರ್ತಿದ್ವಪ್ಪಿ?
ಅದು A for egg rice, B for boiled egg, C for chicken 65, 50 ರೂಪಾಯಿಗೆ 30 ಗ್ರಾಮು ಎಲ್ಲ ಇಟ್ಟು ಕಲಿಸಿಬಿಟ್ಟಿದ್ದೆ ಅಂದ್ರೆ ಕಲಿತವ್ರು ಎಲ್ಲೆಲ್ಲಿ ಹೊಕ್ಕಿದ್ರು ಏನು. ಆದ್ರೆ ನಮ್ಮಪ್ಪನ ಕಾಲು ಜಗ್ಬಿಟ್ಟ. ಉದ್ಯೋಗ ಇದ್ದಾಗ ಯಾಕೆ ಬೇಕು ಬಿಡಂದ್ರೆ ಏನು ಮಾಡಕ್ಕಿದ್ದು ಉದ್ಯೋಗ ತಗೊಂಡ?
ಪಾಪ.
ಬದುಕಾಕ ಒಂದು ಉದ್ಯೋಗ ಬೇಕು ಸಾಕಿಲ್ಲ. ಅದಕ್ಕೆ ಯಾಕೆ ವಿಚಾರ ಮಾಡ್ತಿ? ಹೆಂಗಿದ್ರು ಇಲ್ಲಿ ಶಾಂತಿ ಇರ್ತೈತಿ ವಾರ ವಾರ.
ಹಾ
ಯಾವ ವಾರ ಐತಪ್ಪ ಶಾಂತಿ ಇಲ್ಲ? ಹಾಂ, ಆ ವಾರ ಶಾಂತಿ ಇರ್ತತ, ಮಂದಿ ಇದ್ದಲ್ಲಿ ಹೋಗ್ಬಿಡುದು.
ಎದಕ್ಕ
ನಿನಗೊಂದು ಗುಡಿ ಹೊರಸ್ತನು, ನಾವೊಂದು ವಾರದೊಂದು ಬಾರ್ಕೋಲ್ ಮಾಡ್ತನು, ಎಲ್ಲಿ ಮಂದಿ ಭಾಳ ಇರ್ತಾರ ಅಲ್ಲಿ ಚಾಲು ಮಾಡಿಬಿಡುದು.
ಹೋಗದೇಸಿಗೇಡಿ ನೀನು?
ನೀ ಇದನ್ನೊಂದು ಕೊಟ್ಬಿಟ್ಟಿರ್ತೀನಿ ನಿನ್ಗೆ.
ಹಾ, ನಿನ್ನ ಮದುವೆ ಆದ್ರ ಏನದು?
ಆಂಬುಲೆನ್ಸ್
ಬರಿಗೆಟ್ಟವನ.
ಹರ್ರು ಮಟ್ಟ ಬಿಡಂಗೆ ಇಲ್ಲಿ ಹಂಗ ಚಾಲ ಮಾಡ್ಬಿಡುದು ಹಂಗನ.
ಏ ಇವ್ ನಾವು ನೀಕೆ ಬೇಕಂದ ಅವ್ನು ಕರ್ಕೊಂಬರ್ರಿ, ಲೇಟ ಉಪ್ಪಿಟ್ಟು ತಿನ್ನಿಸ್ತೀನಿ ಅವಂಗ. ಅವ್ನು ಈಕಿನ ಕರ್ಕೊಂಬರ್ದು ನಾ ಪೋಸ್ಟ್.
ಬರಗೆಟ್ಟವನ ಉದ್ಯೋಗ ಮಾಡಂದ್ರೆ ಇದ ಉದ್ಯೋಗ ಏನ್ ನಿನಗ?
ಚಲೋ. ಎದಕ್ಕೆ ಬೇಕು ಉದ್ಯೋಗ?
ಕೊತ್ತು ತಿನ್ನಾಕ ಬೇಕ.
ಕುಂತ ತಿನ್ನಕ್ಕೆ ಅನ್ನಿ.
ಆ
ನಿಮ್ಮ ಮೌನ್ ದನದಂತ ದನ ಬೇಕಾದಂಗೆ ಹರಿಗಾಡಿ ಮೇವ್ತಾವ, ಅದಕ್ಕೆ ಏನು ಅಳಗಾಲಾಗೈತೆ? ದುಡುಕ್ ತಿನ್ರಿ. ಏನು ಹೇಳ್ಯಾರ ಕಮಿಟಿ ಅವರು?
ಏನ್ ಹೇಳ್ಯಾರು?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಕಮಿಟಿಯರಲ್ಲೋ ಬಸವಣ್ಣರನ್ನು ನಿನ್ನ ಬಾಯಾಗ ಬೆಂಡಿಕಾಯಿ ತುರುಕ್ಲಿ.
ಬಸವಣ್ಣವ್ರು ಹೇಳ್ಯಾರ, ನನಗೆ ಇವ್ರು ಹೇಳಿದ್ರಲ್ಲ.
ಹಾ,
ಓ ಇದು ಹಿಂಗಾಗೈತಿ.
ಯಾರು? ಹೆಂಗಾಗೈತಿ?
ಬಸವಣ್ಣವರು ಬಂದಿನ ಕಮಿಟಿಯರ್ಗೆ ಹೇಳ್ಯಾರ, ಕಮಿಟಿಯರ್ ನನಗೆ ಹೇಳ್ಯಾರ. ನನಗೇನು ಗೊತ್ತಾಗ್ಬೇಕು, ನಾ ಇವರೇ ಹೇಳ್ಯಾರ ತವ್ರ ತಿಳ್ಕೊಂಡೆ. ಅಲ್ಲ, ನಿನಗೆ ಏನಾರ ಬೇಕು ಮದುವೆ ಆಗ್ಬೇಕಂದ್ರೆ ನಿನಗೆ ಏನಾರ ಬೇಕು ಹೇಳು,
ಅಲ್ಲ, ನನ್ನ ಮದುವೆ ಆಗ್ಬೇಕಾದ್ರೆ ಏನಾರ ಮಾಡಿ ನೀ ಅದ್ಯಾರ ಹೇಳು.
ಮಾಡ್ತಾನವೇ. ತೊಡೆ ದಿವ್ಸ ಖರ್ಚದ ಈಗ 1 ರೂಪಾಯಿ ಉಳಿವಿಲ್ಲ.
ಎದ್ರು
ಯಾಕೋ ಈ ತಿಂಗಳು ನನ್ನ ಕಾಡಾಟ ಹತ್ತಿ ಬಿಡತ್ತಿ. ವಿಚಾರ ಮಾಡಬೇಡ, ಮಾಡಿಸಿದ್ರು ಮಾಡಿಸಿರ್ಬೇಕು, ಅಂಥವೆಲ್ಲ ನಾನು ನಂಬಂಗಿಲ್ಲ.
ಯಾರು ಮಾಡ್ಸ್ಯಾರ ನೋಡು.
ಮುಂದಿನ ತಿಂಗಳು ತೊಡೆ ದಿವ್ಸ ಕಬ್ಬಿನ ಬಿಲ್ ಬರೋದೈತಿ, ವಿಚಾರ ಮಾಡಬೇಡ. ಹೇಳು, ನಿನಗೋಸ್ಕರ ನಿನ್ನ ಪ್ರೀತಿಯ ಸಂಕೇತವಾಗಿ ತಾಜ್ ಮಹಲ್ ಕಟ್ಲೋ ಇಲ್ಲ ಗೋಳು ಗುಮ್ಮಚ್ ಕಟ್ಲೋ?
ಅಬ್ಬಬ್ಬಬ್ಬಬ್ಬಬ್ಬ,
ಇವೆರಡು ಕಟ್ಟಿ ಹಳಿವು ಮಾಡ್ಯಾರ, ಅವು ಬೇಡ.
ಬೇಡ.
ನೀ ಹ್ಞೂ ಅಂದ ನೋಡು, ನಿನ್ನ ಪ್ರೀತಿಯ ಸಂಕೇತವಾಗಿ ಇದ ಊರ ಬಸ್ ಸ್ಟ್ಯಾಂಡ್ನಾಗ 4 ಪೈಖಾನೆ ಕಟ್ಟಿ ಬಿಡ್ತಾನ.
ಹಾ, ಏಯ್ ಪೈಕಣಿ ಯಾಕ?
ಕಟ್ಟಿದ್ರೆ ಅವು ಉಪಯೋಗ ಆಗೋದು ಕಟ್ಟಬೇಕನ್ನ ಅವನ್ನ. ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಿ?
ಯಾರಿಗೆ ಇಲ್ಲ, ಯಾರಿಲ್ಲಿ ನೋಡ್ತಾರಷ್ಟೇ.
ಗೋಳ್ ಗುಮ್ಮಚ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಿ? ಪೈಖಾನೆ ಕಟ್ಟಿಬಿಟ್ರೆ 4 ಮಂದಿ ಕೂತಾರ ನೆನೆಸ್ತಾರ.
ಆ ಏಯ್, ಏನ್ ದೊಡ್ಡದ?
ದೊಡ್ಡದು ಕಟ್ಟಿಬಿಡ್ತೀನಿ ಪೈಖಾನೆ.
ಹಾ, ಅದ್ರ ಮುಂದೆ ಒಂದ ಕುರ್ಚಿ ಹಾಕ, ಒಂದು ಬಡಿಗೆ ಕೊಡ ನನ್ನ ಕೈಯಾಗ.
ಹಾಂ,
5 ರೂಪಾಯಿ ಇಸ್ಕೊಳ್ಳೋದು ಒಳಗೆ ಕಳ್ಸೋದು, 5 ರೂಪಾಯಿ ಇಸ್ಕೊಳ್ಳೋದು ಒಳಗೆ ಕಳ್ಸೋದು, ಇಷ್ಟು ಮಾಡ್ಬಿಡ್ತ.
ಏ ಹುಚ್ಚವ್ವ ಕೋತಂಬ್ರಿ 10 ರೂಪಾಯಿ ಪಲ್ಯ, ಅದಕ್ಕೆ ಜ್ವರ ಬಂದವ ನಿನಗೆ. 5 ರೂಪಾಯಿ ತೊಗೋತಾರ, 10 ರೂಪಾಯಿ ತೊಗೋಬೇಕು, 10 ರೂಪಾಯಿ ತೊಗೋಬೇಕು. ಇಷ್ಟೊಂದು ಬಡಿಗೆ ಕೊಡ್ತೀನಿ, ಬಾಗ್ಲ ಬಾಗ್ಲ ಬಿಡುದ್ ನೀ ಹಂಗೆ. ಹೇಳ್ರಿ ಮನೆಗೆ ಹೋಗಿ ಮಾತಾಡಕತ್ರಿ ಹೇಳ್ರಿ ನಾ ಅಂತೇಳಿ.
ಓ,
ಯಾಕಂದ್ರೆ ಗಂಡಸರಿಗೆ ಮಾತು ಬರ್ಬೇಕು ಬಾರ್ನ್ಯಾಗ, ಹೆಣ್ಮಕ್ಳಿಗೆ ಮಾತು ಬರ್ಬೇಕು ಇದ ಜಾಗದಾಗ. ನೀ ಬೇಕಾದಂಗೆ ಅವ್ರು ಮೈಸೂರು ಅರಮನ್ಯಾಗ ಕುಂದರ್ಸ್ ಮಾತು ಬರಂಗಿಲ್ಲ ಅವ್ರಿಗೆ, ಅದ ಜಾಗದಾಗ ಮಾತು ಬರ್ತಾವ. ಮಾಡಿ ನಾಟಕ ಮುಗಿಸ್ ದಾರಿ ಹಿಡ್ದು ಹೊಂಟಿದ್ದು ಇಬ್ರು ಕೂಡ ಚಾಲೂ ಮಾಡ್ಯಾರ.
ಏನಂತ
ಜೋತೆವ್ ಏನು ಮಾಡಿ ಸಂಜೆ ಕತ್ ಲಸ್ಮೋ ಕೇಳಿದಳ, ಜೋತೆವ್ ಹೇಳಾಕತ್ತಿದ್ಳು, ಗಟ್ಟಿ ಮಾಡಿ ಇಟ್ಟು ಬಂದನವ, ಇನ್ನ ಹೋಗಿ ಅಳ್ಕಂದ್ ಮಾಡ್ತನಂದ್ಳ.
ನಿನ್ನ ಹುಗ್ಗದ ಹುಗ್ಗಿ ಉಣ್ಲಿ,
ಏನು ಬಸಪ್ಪಂದು ಅಳ್ಕಂದ್ ತಿಂದು ಗಟ್ಟಿ ಅಂತ ತಿಂದು ಒಂದು ತಿಳಿವಲ್ಲಾಗ
ನಿನ್ನ ಬಾಯಾಗ ಬೆಂಡಿಕಾಯಿ ತುರುಕಲಿ. ನಮ್ಮ ಹೆಸರು ಎತ್ತಲ್ಲ ನಿನಗೆ ನೀರ ಹೋಗಂಗಿಲ್ಲ ಬಾಯಾಗ ಅಂತೀನಿ ನಾನು.
ತುರಿಕೆ ಬಿಡು
ಸತ್ತಾಗ ನಿನ್ನ ಬಾಯಾಗ ನೀರು ಹಾಕಕ್ಕ ನಾವ ಬೇಕಂತೈತಿ ನನಗೆ.
ನೀನ್.
ಅಳ್ಕಂದಂದ್ರೆ ಏನು ತಿಳ್ಕೊಂಡು? ಅಳ್ಕಂದಂದ್ರ ಸಾರು, ಗಟ್ಟಿ ಅಂದಂದ್ರ ಪಲೆ.
ಹ್ಞೂ, ಓ ಹಿಂಗನ?
ಆ
ಮತ್ತಿನ್ನು ಒಡವಡ್ಕನ್ನ ಅಂದ್ರೆ ಹಿಟ್ಟಿನ ಜುಣಕನ
ಹ್ಞೂ ನೀನ ಅದ್ ಬೇಡ ನನಗೆ.
ನಿನ್ ಮಾಡಿದ್ದಲ್ಲ ಮತ್ತ.
ನನಗೇನು ತಿನ್ನಿಸ್ತಿ ಹೇಳು?
ಏ ತಿನ್ನಾಕ ಉಣ್ಣಾಕ ವಿಚಾರ ಮಾಡ್ಬೇಡ.
ನಂಗೆ ಓಡ.
ಯಾಕೆ ವಿಚಾರ ಮಾಡ್ತಿ ಮರ? ಏನು ನಿಂತು 4 ದಿನ ಇರೋದೈತಿ ಹೋಗೋದೈತಿ, ತಿನ್ನಾಕ ಉಣ್ಣಾಕ ವಿಚಾರ ಮಾಡ್ತಾರ.
ಹ್ಞೂ
ನಡಿ ಅಲ್ಲಿ ಸರ್ಕಲ್ನಾಗ ಒಂದು ಹೊಸದು ಹೋಟೆಲ್ ಇಟ್ಟಾರ ಅದು, ಅಲ್ಲಿ ತೆಲ್ಸಂಗ್ ಕ್ರಾಸ್ನಾಗ.
ಹಾಂ ಹಾಂ,
ಏ ಬಟ್ಟ ಅದನ್ನ ಬಟ್ಟ ಅವ ವಡಾ ಮಾಡ್ಬೇಕು, ವಡಾ ತಿನ್ಬೇಕು ನೀ ಅದನ್ನ.
ವಡಾನ ಏ ಎಲ್ಲಿ ಮಾಡ್ತಾನೆ ಬಾ ಬಡಗುನ್, ಹೋಗುನ್ ಬಾ ಹೋಗುನ್ ಬಾ.
ಮಸ್ತ್ ಮಾಡ್ತಾನ ವಡಾ ಅವ. ಅದು ಏ ಚಲೋ ಮಾಡ್ತಾನ, ಈಗ ಮಾಡಂಗಿಲ್ಲ ಅವ, ನಸುಕ್ನ್ಯಾಗ ಮಾಡ್ತಾನ.
ಹ್ಞೂ ಹ್ಞೂ ಆಯ್ತು, ಕೊಡಿಸ್ತೀನಿ.
ಬಟ್ಟ ಅದನ್ಲಿ ಅವ ವಡಾ ಮಾಡ್ತಾನವ, ಬಟ್ಟ ಇಲ್ಲ ಅವಂಗ.
ಹ್ಞೂ, ಬಟ್ಟಿಲ್ದ ವಡ ಹೆಂಗೆ ಮಾಡ್ತಾನೋ?
ಹಿಂಗಾಡಿ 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 ಅವ ತೂತ್ ಹೆಂಗ ಆಗ್ತಾನ? ಹಿಂಗ ಹಾಕೇನು ಸ್ಯಾಂಡ್ಗೆನ ಅದು? ಯಾಕೋ ರೆಡ್ ತೂತ ಹಾಕಿರ್ತಾನವ, ಹೆಂಗ ಹಾಕ್ತಾನವ? ನಮ್ಮ ಮಾನ್ ತಿನ್ನಕ್ ಹೋಗಿನ ಕೂದ್ಲು ಬತ್ತು ಉಂಗ್ರು ಉಂಗ್ರು ಹೊಳಿ ಬಂದ್ಬಿಟ್ನಿ.
ಯಾರಿಗೊತ್ತು?
ಯಾಕೋ ರೆಡ್ ತೂತ ಹಾಕಿರ್ತಾನವ.
ಓ ಅದ್ ಬ್ಯಾಡ ನಂಗ.
ಮತ್ತೇನ್ ತಿತ್ತಿ?
Pizza burger.
ಅಯ್ಯ ಅದನ್ನ ತಿನ್ನ, ಭಾರಿ ಚಲೋ ಪಿಜ್ಜಾ ತಿನ್ಬೇಕು, ಆರೋಗ್ಯಕ್ಕೆ ಒಳ್ಳೇದದು.
ಪಿಜ್ಜಾ ಏನದ?
ಅದ್ರಾಗ ಮಸ್ತ್ ಇರ್ತತ್ಲಿ ಅದು. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರುತ್ತೆ. ಎಂಟೋಳು ಮಾಡೋದು ಎಸಳು ಎಸಳು ಹಂದಿಗತ್ತೆ ಸೊಂಡಿ ಮಾಡ್ಕೊಂಡು ಜಗ ಬಿಡ್ತಾವ.
ಏ ವಿಟ್ಯ, ನಿಮ್ಮ ಅವನು ಏನು ನೀನ್ ಡೇರಿಂಗ್ ಮೆಚ್ಚಬೇಕು.
ಏನು ಧೈರ್ಯ
ಯಪ್ಪ, ನಮ್ಮಪ್ಪ ಅದ, ನಮ್ಮ ಅಣ್ಣ.
ಅನ್ನಾರ ಒಂದು ನಾಲ್ಕು ಮಂದಿ ಹಿರಿಯರು ಬರ್ರಿ, ಅಟ ಮಗ್ಲ ನಿಂದ್ರ ಬರ್ರಿ, ಧೈರ್ಯ ಬರ್ತೈತೆ ನನಗೆ.
ಮೆಚ್ಚಬೇಕು.
ಇರ್ಲಿಲ್ಲ ಅಂದ್ರೆ ಸಾಯ್ ಹೊಡುತ್ತಾಳೆ ಬರ್ರಿ ಈಕಿ. ಇಬ್ರು ಹೆಂಡ್ರ ಮುಂಡ್ಯಾರ ಮಾಡ್ತಿರ್ತಾರೆ ಈಕಿ.
ಇದು ಬೇಡ. ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಏ ತಿನ್ನೋ ಮರ, ಪಾನಿಪುರಿ ತಿನ್ಬೇಕು. ಅದಕ್ಕೆ ಅದ್ರೊಳಗೆ ಚಲೋ ಇರ್ತೈತಿ, ಎಲ್ಲ ಥರ ಚಲೋ ಹಾಕಿರ್ತಾರ.
ಆ
ಉಪ್ಪ ಗಿಪ್ಪ ಎಲ್ಲ ಬಾಯಿ ತುಂಬ ಹಾಕಿರ್ತಾರ, ಮಸಾಲೆ ಹಾಕಿರ್ತಾರ, ಚಲೋ ಇರ್ತೈತೆ ಅದು ಒಟ್ಟು.
ಥೂ
ತಿನ್ಬೇಕಂತ ಪಾನಿಪುರಿ ತಿನ್ಬೇಕು. ಮ್ಯಾಗ ಸಣ್ಣ ಉಳ್ಳಾಗಡ್ಡಿ ಕತ್ತರಿಸಿ ಹಾಕ್ಬೇಕು ಅದ್ರಾಗ, ಭಾರಿ ಮಸ್ತ್ ಅವನು. ಉಪ್ಪು ಅಲ್ಲೇ ಉತ್ಪತ್ತಿ ಆಗಾಕತ್ತ, ಅದು ಉಪ್ಪ ಕೊಂಡ್ಕೊಳಲ್ರತ್ತವ್ರು. ಬ್ಯಾಸ್ಗ್ಯಾಗ ತಿನ್ಬೇಕು ನೋಡಿ, ತೀರಾ ಭಾರಿ ಪಾನಿಪುರಿ ಚಲೋ ಇರ್ತೈತಿ.
ಒಳ್ಳೆನ.
ಪಾನಿ ಎಲ್ಲಿಂದ ತಯಾರಾಗತ್ತ ಅಂದಿನಿ. ತಿನ್ನು ಪಾನಿಪುರಿ, ಗೋಬಿ ಮಂಚೂರಿ, ಪುಳಿಯೋಗರೆ ತಿನ್ಬೇಕು. ಪುಳಿಯೋಗರೆ ಹ್ಞೂ ತಿನ್ನು.
ಏ ಪುಳಿಯೋಗರೆ ಪುಳಿಯೋಗರೆ ಕೊಡಿಸ್ತಿಲ್ಲ ಬಾ ನಂಗೆ ಕೊಡ್ಸ್ ಕೊಡ್ಸ್ ಕೊಡ್ಸ.
MTR ಪುಳಿಯೋಗರೆನ ತಿನ್ನು.
ನಂಗೆ ಪುಳಿಯೋಗರೆ ಬೇಕು.
MTR puliyogare ತೇಟ್ ಅಮ್ಮ ಮಾಡಿದ ಥರನೇ ತಿನ್ನು. ಹಾಲ ಮೊಸರು ಮಜ್ಜಿಗೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲ್ಲಿ ಸ್ವಡ್ರ ಸ್ವಡ್ರ ಹೊಡಿ. ನೀನು ಹೊಡೆದಲ್ಲ ಮೂಗ್ ಹಿಗ್ಗಿಸಂಗ ಮ್ಯಾಲ್ಗಿ ಮೇಲೆ ಕೂತ ಹೊಡಿ.
ಹೊಡೆದೇನಲ್ಲ ಇನ್ನೇನ ಇಂಥ ಉಪಾಯದಿಪ್ಪಿ ಮಾಡಿ ಮಾಡೇನ ಸರ್ಕಾರದವ್ರು.
ನಿಮ್ಮವ್ರ ಮನ್ಯಾಗ ಅವ್ವ ಅಪ್ಪ ರೊಟ್ಟಿ ಪಲ್ಯ ಮಾಡಿ ಇಟ್ಟಿರ್ತಾರ ಅಂತದ್ ಬಿಡ್ತಾರ. ಪಿಜ್ಜಾ ತಿನ್ನೆ, ಬರ್ಗರ್ ತಿನ್ನೆ. ನಿಮ್ಮವ್ರು ನೀವೇನು ರೊಕ್ಕ ಕೊಡ್ತಿತ್ತೀರಿ, ನಮ್ಮಂತಾರನ್ನ ತಲೆ ಬೋಳಿಸ ಮನಿ ಟಪ್ ಆಗಿ ಹೋಗಿರ್ತೀರಿ.
ಆಗ ಆಗ ಬಿಕನಾಸಿ ಬೇವರ್ಸ ತಂದಂತೀನಿ ನಾನು.
ಈಗ ತಗೋ,
ಇಂಥ ಉಪಯೋಗ ಇಂಥ ಹಿಂಗೆ ಮಾಡೋದಕ್ಕಾಗೇನ ಸರ್ಕಾರದವ್ರೆಲ್ಲ ನಮಗೆ ಉಪಯೋಗ ಸವಲತ್ತು ಮಾಡ್ಯಾರ. ನಿಮಗೇನು ಮಾಡ್ಯಾರೋ ನಿಮಗ?
ಅವರು ಹೆಣ್ಮಕ್ಳು ಮಾತು ಕೇಳ್ತಾರ ಮನ್ಯಾಗ, ಅದಕ್ಕೆ ನಿಮಗೆ ಎಲ್ಲ ಅನುಕೂಲ ಮಾಡ್ಯಾರ ಅವ್ರು. ಆದ್ರೆ ಈ ಸಲ ಮುಂದಿನ ಸಲ ಎಲೆಕ್ಷನ್ ಬರ್ಲಿ, ನಾವು ಗಂಡಸರು ಶಾನ್ಯಾಗಿರು ಅಲ್ರಿ.
ಹಾ
ಇಲೆಕ್ಷನ್ ಬಂದ್ರೆ ಪ್ರಚಾರ ಮಾಡಿ ಹಂಗೆ ಹರ್ಕೊಳ್ಳೋ ಮಕ್ಕಳು ನಾವು.
ಹ್ಮ್
ಹಾರಿಸ್ ಬಂದಿಂದ ಎಲ್ಲ ಉಪಯೋಗ ತಗೊಳಾರ ಇವರು. ಈ ಸಲ ಬಸ್ ಚಾರ್ಜು ಫ್ರೀ ಇವ್ರಿಗೆ ಮಾಡ್ಯಾರ, ಮತ್ತು 2000 ರೂಪಾಯಿ ಗೃಹಲಕ್ಷ್ಮಿನೂ ಇವ್ರಿಗೆ ಮಾಡ್ಯಾರ, ಮತ್ತು ಬಸರಾದ್ರೆ ಇವ್ರಿಗೆ 6000 ಕೊಡ್ತಾರ.
ಹಾ
ಯಾರ ಬಸರು ಮಾಡಿದಾರ 10 ರೂಪಾಯಿ ಕೊಟ್ಟಾರ? ಕೇಳಾಕ ಹೋಗ್ಬ್ಯಾಡ. ನಮ್ಮ ಏನು ಜಲಮ ಅಲ್ಲ, ನಾವೇನು ಮನುಷ್ಯರು ಹುಟ್ಟಿಲ್ಲ.
ಓಯ್,
ಇವು ನಾವು ಒಬ್ಬರ ಅದನ್ನು ವಿಚಾರ ಮಾಡ್ಯಾರ.
ನಾವೆಷ್ಟು ಕಷ್ಟಪಟ್ಟಿರ್ತೀವಿ ನಿನಗೇನು ಗೊತ್ತಿರ್ತೈತಿ?
ನೀವು ಎಷ್ಟು ದಿನ ಕಷ್ಟಪಟ್ಟಿರ್ತೀರಿ?
9 ತಿಂಗಳ
ಆ 9 ತಿಂಗಳ ಸಂಬಂಧ ನಾವು ಎಷ್ಟು ತಿಂಗಳು ಹಾಕ್ರಿ ರಾತ್ರಿ ಕಷ್ಟಪಟ್ಟಿರ್ತೇವೆ, ನಾವು ಶ್ರಮ ಪಟ್ಟಿರ್ತೇವೆ, ಮಾ ರಕ್ತ ರಕ್ತ ಸುರ್ಸಿರ್ತೀವಿ ಅಲ್ಲಿ. ಅದಕ್ಕೆ ನಾವು ಮತ್ತೆ ನೋಡವ್ ನಾವು ಇವರು ಆಧಾರ್ ಕಾರ್ಡ್ ತೋರಿಸಿ ಅಗದಿ ಹಿಂಗೆ ಕೂತಿರ್ತಾರ. ನಾವು ಬಚ್ಚಾರ್ ತೆಗಿಸಿ ನಾಯಿಗೆ ಜೋತಾಡುವಾಗ ಒಂದೀಟ್ ಏನಾರು ಜೋಲ್ ಸಾಲಾರ ಮೈ ಮೇಲೆ ಬಿದ್ದು ಅಂದ್ರೆ ಮುಗ್ದ ಹೋತ್ ನಮ್ಮ ಕತೆ, ಅಲ್ಲಿಗೆ ಮುಗಿ. ಸರಿ ಬಾಡಿ ಇವ್ ನಾವು ಹೆಂಗ್ಸರ್ನಾರ ಕಂಡತಿಲ್ಲ ಅವ ಎಟ್ ಮೈ ಮೇಲೆ ಬೀಳ್ತೈತಿ ಅದು. ಮನ್ಯಾಗ ಆಗ್ತಂಗಾರ ಅದಾರಿಲ್ಲ, ಇದಕ್ಕೆ ಚಾಲೋನ ಇಟ್ಟುದ್ದ. ಪುಣ್ಯಕ್ಕೆ ಬಸ್ ಏನಾರ ಡ್ರೈವಿಂಗ್ ಇವ್ರು ಮಾಡೋದು ಕಲ್ತಿದ್ರ ಅವ ಕಂಡಕ್ಟರ್ನ ಡ್ರೈವರ್ನ ಎಲ್ಲಾರ ಕಂಟೆ ಹೋಗೋದು ಹೋಗ್ಬಿಡ್ತಿದ್ರು ಇವ್ರು. ಆ ಬಸ್ ಹಳಿದಾದ ಮೋಡ್ಕಾಕ್ ಹಾಕಿ ಅದ್ರಾಗ ಕುಕ್ಕರ್ ತೊಗೋತಿದ್ರು ಇವ್ರು ಅವರು. ಅದಕ್ಕೆ ಗಂಡಸ್ರೆಲ್ಲ ಒಗ್ಗಟ್ಟಾಗಿ ಈಗ ನಾಳೆಗೆ ಹೋಗಿ ಮನವಿ ಪತ್ರ ಸಲ್ಲಿಸ್ತೀವಿ ನಾವು.
ಹಾ ಎದುರ್ದಪ್ಪ.
ನೋಡ್ರಿ ಬಸ್ ಚಾರ್ಜ್ ಫ್ರೀ ಮಾಡ್ರಿ ಮಾಡ್ರಿ, ಆದ್ರೆ ನಮಗೂ ಥೋಡೆ ದಿವ್ಸದಾಗ ಹೆಲಿಕಾಪ್ಟರ್ ಫ್ರೀ ಮಾಡ್ರಿ ಅಂತ ಹೇಳಿ.
ಹಾ
ಮ್ಯಾಗ ನಾವು ಹೊಂಟ್ರ ಮಾಮಗಳಾಗದಿ ನನ್ನ ಕರ್ಕೊಂಡು ಹೋಗ ನನ್ನ
ಅಂತಾರ ಅಂತಾರ ಅಂತಾರ.
ಮ್ಯಾಗ ಕೂತಾರ ತಲೆ ಮೇಲೆ ಬಿದ್ದಿರ್ಬೇಕದು. ಹಂಗ ಮಾಡ್ತೀವಿ ನಾವು ಎಲ್ಲರೂ ಗಂಡಸರು.
ಮದುವೆ ಆಗ ಮದುವೆ ಆಗ.
ನಾಳೆ ಬರ್ತಿರ್ಲಪ್ಪ ಎಲ್ಲಾರು, ಬರ್ರಿ ಒಂದು ಮನೆ ಪತ್ರ ಸಲ್ಸುನು. ನೋಡ್ರಿ ಅವ್ರಿಗೆ 2000 ಮಾಡಿರಲ್ಲ ಮಾಡ್ರಿ, ನಮಗೂ ಜೋಕ್ಮಾರ ಪಿಂಚಣಿ 1500 ರೂಪಾಯಿ ತಿಂಗಳ ಜಮಾ ಆಗುವಂಗೆ ಮಾಡ್ರಿ.
ಏಯ್ ಇದೇನ ಜೋಕ್ಮಾರ್ ಪಿಂಚಣಿ?
ನಿಮಗೆ 2000 ಎದುರು ಜಮಾ ಆಕ್ಕಾವು, ಮತ್ತು ನಮಗೆ ಜೋಕ್ಮಾರ ಪಿಂಚಣಿ 1500 ಬೇಕು ಅಂದ್ರ ಮುಂದೆ ಸರ್ಕಾರ ಬಿಡಾರ ನಾವು ಇರ್ಲಿಲ್ಲ ಅಂದ್ರೆ ಅವ್ಟ್ರು ನಾವು ಮುಖ್ಯಮಂತ್ರಿ ನಾವು CM ಆಗಿ ಬಿಡಾರ, ಇಲ್ಲೇ ಹಂಚ್ಕೊಂಡ್ ಬಿಡಾರ ನಾವು ಎಲ್ಲಾದ್ರೂ ಹೋಗು.
ಗೃಹಲಕ್ಷ್ಮಿ. ಆಗ
ಏನು ಹೇಗೆ ಹಂಗ್ಯಾಕೆ ಮಾಡ್ತೀಯ?
ಮದುವೆ ಆಗ್ಬೇಕಾ?
10 ರೂಪಾಯಿ ಕೊಡ್ತೀನಿ ಲವ್ ಮಾಡ, ಸಸ್ತಾ ಆತನ ನಂತೆ ಕಟ್ಟ ಅದಾವ ಮತ್ತೆ.
ಬಾ. ಏ ಬಾ, 20 ರೂಪಾಯಿ ಕೊಡ್ತೀನಿ ಸಡ್ಡಿ ಕರ್ಕೊಂಡು.
ಏನು ಹಂಗ
ಒಟ್ಟು ನಾನು ನಿನ್ನ ಮದುವೆ ಆಗ್ಬೇಕಿಲ್ಲ, ಬಾ ನಮ್ಮ ಅಪ್ಪನ ಕೇಳಾಕಿ.
ಏನು ನಿಮ್ಮ ಅಪ್ಪನ ಮದುವೆ ಆಗತ್ತಾನ ಏನು ನಿನ್ನ ಮದುವೆ ಆಗತ್ತ? ನಾನು
ಏಯ್ ನಮ್ಮ ಅಪ್ಪನ ಕೇಳಬೇಕು.
ಟಿನ್ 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 ಟಿಡಿನ್ ಟಿನ್ ಅದು ಹೊಲಿಗೆ ಬಿದ್ದಾಗ ಗೊತ್ತಾಗೈತೆ ನನಗೆ, ಸ್ವಲ್ಪ ಅದು ನರ ಅವಾಗ ಹೋಗಿದಾಗತ್ತದು. ಅವೇ ನಿನ್ನ ಒಪ್ಪಿಗೆ ನನಗೆ ಸಾಕು, ನಿಮ್ಮ ಅಪ್ಪನ ಒಪ್ಪಿಗೆ ನನಗೆ ಯಾಕೆ ಬೇಕು?
ಓ
ನೀ ಹ್ಞೂ ಅನ್ನು, ಮೂರ್ಗಾಲಿ ಟಮ್ ಟಮ್ನ್ಯಾಗ ಓಡಿಸ್ಕೊಂಡು ಹೋಗಿ ಲವ್ ಮಾಡ್ತಾನೆ ನಾನು ನಿನ್ನ.
ಸಾಧ್ಯ ಇಲ್ಲ.
ಯಾಕ ನೋಡ್ತೀಯ
ನೋಡೋನು, ನಮ್ಮ ಅಪ್ಪನ ಮುಂದೆ ಬಂದು ಹ್ಞೂ ಅನಿಸಿ ಮದುವೆ ಆಗ, ಆಮ್ಯಾಗ ಹೌದು ನನ್ನ ಸೋದರ ಮಾತು ಒಪ್ಕೋತೀನಿ ನಾನು.
ಹಿಂಗ? ಬಾ, ನಿಮ್ಮ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಾಕ ನಿನಗ ಇಟ್ಟಿರ್ಬೇಕಾದ್ರ ಇನ್ನು ಬಚ್ಚಾರ್ಜ್ ಕೊಟ್ಟು ಹೋಗೋ ಗಂಡಸನ ನನಗೆ ಇಟ್ಟಿರ್ಬಾರ್ದು. ಬಾ, ನನಗೈತಿ ನಿನಗೈತಿ ನಿನಗೈತಿ ನನಗೈತಿ.
ನಿನಗೈತಿ ನನಗೈತಿ.
ಮಾಸ್ತರ್ 23 44 ಪಟ್ಟಿ.
ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಕರಿಧನ ಬಾರ ಕರಧನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿಧನ ಬಾರ ಕರಧನ ಜೊತೆ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಬಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಬಲೆ ಜೋರ. ರಾತ್ರಿ ಹಾಕೊಂಡ ಕೌಂದಿ ಮುಸುಕ, ಪುನಃ ಹಚ್ಚಾಕಿ ನೀ ನಕ ನಕ್ಕು. ನೀ ನಕ ನಕ್ಕ, ತಲೆ ತಪ್ಪಿಸಿದಿ ನೀ ಬೇಕು. ಹಿಡಿದಿಲ್ಲ ಲೋಕ ಹುಡುಗರ ಬದಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಹಿಡಿದಿಲ್ಲ ಲೋಕ ಹುಡುಗರ ಬದಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಭೇಟಿ ಮಾಡೋಣ ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಬಲೆ ಜೋರ. ಲಾ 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 ಲಾ.
ಪೊಲೀಸರಿಗೆ
ಲವ್ ಮಾಡಿ ಮದುವೆ.
ಹಿಂದೆ ಒದಿಬೇಡ, ಮೌಲಾದಿ ಆಪ್ರೇಷನ್ ಆಗೈತೆ. ಹೊಲಿಗರ್ದು ಅಂದ್ರೆ ನೀನು ಹಾಕೋದು ಮತ್ತ. ಇವ್ನವ್ನು ಎಲ್ಲಿದ್ ಬಂದತ್ತ ಮರ, ಇವ್ನವ್ನು ಇದು ತಲೆ ಕೆಟ್ಟದ್ದು. ಧಾರವಾಡ ಗುಳಿಗೆ ತಪ್ಪಿಸ್ಕೊಂಡರ್ಗತಿ ಮಾಡ್ತತ್ತಲ್ಲ. ಒಮ್ಮೆರ ಮಾಮ ಬಾ ಲವ್ ಮಾಡೋಣ ಅಂತತಿ, ಒಮ್ಮೆರ ಜ್ವರ ಬಂದ್ರು ಪಡ್ ಪಡ್ ಬಿಡ್ತತಿ. ಇವ್ನವ್ನು ತಿಳಿಯವಲ್ದಪ್ಪ, ಈ ಹುಡುಗಿಯರ ಮನಸ್ಸು ಯಾವ ಹೊತ್ನಾಗ ಹೆಂಗಿರ್ತತಿ ಹೇಳಕ್ ಬರಂಗಿಲ್ಲ. ಇವ್ನವ್ನು ಗುರುತು ಪರಿಚಯ ಇಲ್ಲದ ಇಂಥ ಟೈಮ್ನಾಗ 10 ರೂಪಾಯಿ ಕೊಡೋಕ್ಕೂ ವಿಚಾರ ಮಾಡ್ತಾರ. ಅಂಥದ್ರೊಳಗೆ ಈ ಹುಡುಗಿಯರು ನಮ್ಮಂಥ ಹುಡುಗರು ಹಾಲ್ಟ ಕೊಟ್ಟು ಬಿಡ್ತೀವಲ್ಲ, ಅಲ್ಲೇ ನಮ್ಮ ಲೆಕ್ಕಾಚಾರ ಫೇಲ್ ಆಗೈತಿ. ದೋಸ್ತರ, ನಾ ಆಕಿ ಸಂಬಂಧ ಮೋಸ ಹೋಗಿನತ್, ನೀ ಯಾವಾಕಿ ಸಂಬಂಧ ಮೋಸ ಹೋಗ್ಬ್ಯಾಡ್ರಿ. ಯಾಕ್ಯಾರ ಲವ್ ಮಾಡ್ತಂತ ಬಂದಳ ಪತ್ತು ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ 3 ಲಕ್ಷ ಸಾಲ ತೆಗೀರಿ. ಆಕಿ ಕೈ ಕೊಟ್ರೆ ನೆಟ್ಟಗ ಕುರುಪಿ ತೊಗೊಂಡು ಕಸಕ ಹೋಗಿರ್ಬೇಕು ಆಕಿ. ಇರಲಿಲ್ಲ ಅಂದ್ರೆ ನಾವು ಬಿಟ್ರು ಅವ್ರು ಬೇಸ್ತಾರ್ಕೊಮ್ಮೆ ಅವ್ರ ಅಂಕರು ಬಿಡಂಗಿಲ್ಲ. ಅಂದಾಗ ಇವ್ನವ್ನು ಬುದ್ಧಿ ಬರ್ತೈತೆ. ಹೆಂಗದ ನೋಡಿ ಇವ್ನು ಅವ್ನು ಈಕಿ ಬಾ ನಿಮ್ಮ ಅವ್ನು ಇನ್ನೊಮ್ಮೆ ಸಿಗ್ನಿ. ಏನೈತ್ರಿ ಜೀವನದಾಗ? ಇವ್ನವ್ನು ರೊಕ್ಕ ಇದ್ದವ ಬೇಕು, ಬರೀ ನೌಕರಿದವ ಬಿದ್ದವ ಬೇಕು. ಯಾರಿದ್ರಿ ಲಾಕ್ಡೌನಾಗ ಎಲ್ಲರೂ ಹೊಯ್ಕೋತ ಮನ್ಯಾಗ ಕೂತ್ರ ಇಡೀ ದೇಶನ ಸಾಕಿದಾರ ರೈತರು. ಅಂಥ ರೈತರ ಮಕ್ಕಳಿಗೆ ಹೆಣ್ಣು ಕೊಡಕ್ಕೆ ಅಳ್ತಾರೆ ಇವ್ರವ್ರು. ಇವ್ರು ನೌಕರಿದವ ಬೇಕತ್ ನೌಕರಿದವ. ಇವರೆಲ್ಲ ನೌಕರಿದಾರನ್ ಕೇಳ್ತಾರೆ, ಒಪ್ಕೋತಾನ. ಆದ್ರೆ ಇವ್ರು ಅಣ್ಣ ತಮ್ಮಗಳು ಸುಣ್ಣ ತಂಬಾಕಿಗೆ ರೊಕ್ಕ ಇಲ್ದ ಬಸ್ ಸ್ಟ್ಯಾಂಡ್ನಾಗ ತಿರುಗಾಡ್ತಿರ್ತಾರಲ್ಲ, ನೋನ್ ಏನು ಲೆಕ್ಕಾಚಾರ ಏನು, ನಾಳೆ ಏನು ಹೊತ್ಕೊಂಡೋಗಿ ಸುಡು ಅದಾವ, ಎಲ್ಲ ಇಲ್ಲೇ ಬಿಡುದೈತಿ, ಖಾಲಿ ಕೈಲಿ ಮ್ಯಾಗ ಹೋಗೋದೈತಿ. ಏನೈತ್ರಿ ಈ ಜೀವನದಾಗ? ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಓ, ಓ.